ಸದಲಗ ಪಟ್ಟಣದಲ್ಲಿ A1 finance corporation Sadalga register ಒಂದು ವರ್ಷದ ಪೂರ್ಣಗೊಂಡ ಸಂಭ್ರಮಾಚರಣೆ ಪಟ್ಟಣದ ಚನ್ನಮ್ಮ ಸರ್ಕಲ್ ಹತ್ತಿರದ A1 finance ಆಫೀಸ್ನಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನೀಲೇಶ್ ವಳಕುಂಡೆ, ಮುಖ್ಯ ಅತಿಥಿಗಳು ಸತ್ಯಪ್ಪ ವಗ್ಗೆ ಹಾಗೂ ಕಾರ್ತಿಕ್ ಮಾನೆ ಭಾಗವಹಿಸಿದರು. ಈ ಸಂದರ್ಭದಲ್ಲಿ A1 ಫೈನಾನ್ಸ್ನ ಸಂಚಾಲಕ ಅಧ್ಯಕ್ಷರು ಸುನೀಲ್ ಸಂದ್ರೆ, ಉಪಾಧ್ಯಕ್ಷರು ಮಹಾದೇವ ಸಾತಪೋತೆ ನೇತೃತ್ವದಲ್ಲಿ ಪೂಜೆ ನೆರವೇರಿಸಿ ಕಾರ್ಯಕ್ರಮ ಪ್ರಾರಂಭಿಸಿದರು. A1 ಫೈನಾನ್ಸ್ನ ಸಂಚಾಲಕ ಸದಸ್ಯರು ಅಬ್ಬಾಸ್ ಮಕಾಂದಾರ, ಸುದರ್ಶನ್ ಸುತಾರ್, ಅಮೋಲ್ ಕರಂಗಲೆ, ಆಯೂಬ್ ಮುಲ್ಲಾ, ಶಿವಾಜಿ ಸಪಕಾಳೆ, ಬಾಬಾ ಸಾಬ್ ಕರಂಗಡೆ, ಅನಿಲ್ ನಂದೆ, ಸಂತೋಷ್ ಗೋಟೆ, ಚಿದಾನಂದ ಮುತ್ತಾಳೆ, ಕಲ್ಲಪ್ಪ ಕುಂಬಾರ, ಕಿರಣ್ ಕೊರವಿ, ಈ ಫೈನಾನ್ಸ್ನ ಸೆಕ್ರೆಟರಿ ಗೋಕುಲರಾಮ್ ಮಗದುಂ ಹಾಗೂ ಕ್ಲರ್ಕ್ ಪಿಗಿನಿ ಕಲೆಕ್ಟರ್ ಸಾಹಿಲ್ ಮುಜಾವರ್ ಭಾಗವಹಿಸಿದರು. ವಿಶೇಷ ಸುನಿಲ್ ಸಂದ್ರೆ ಅವರು ಮಾತನಾಡಿ, ಸದಲಗಾ ಪಟ್ಟಣದಲ್ಲಿರುವಂಥ ಎಲ್ಲ ನಾಗರಿಕರು ನಮ್ಮ A1 finance ಮೇಲೆ ನಂಬಿಕೆ ವಿಶ್ವಾಸವಿಟ್ಟು ಫೈನಾನ್ಸ್ನ ಸದಸ್ಯರಾಗ್ತಿರುವುದು ಮತ್ತು ಈ ಒಂದು ವರ್ಷದಲ್ಲಿ 20 ಲಕ್ಷದವರೆಗೆ ವ್ಯವಹಾರದ ವಹಿವಾಟು ನಡೆಸುವ ಮುಖಾಂತರ ಗ್ರಾಹಕರ A1 finance ಸಾಧನೆಯ ದಾರಿಯಲ್ಲಿ ನಡೆಯುತ್ತಿರುವ ಎಂದು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಖುಷಿಯ ಮಾತನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಪಟ್ಟಣದ ಮಹಿಳೆಯರು, ಪುರುಷರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗೆ, GS5 TV Kannada news, Sadalga.